ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube blog. ಮೋಡ ಇಷ್ಟೊಂದು ಇರೋದಕ್ಕೆ ಟೈಮ್ ಎಷ್ಟಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನೆನ್ನೆಲ್ಲ ಅಡಿಕೆಕಾಯಿ ಬೇಯಿಸಿ ಹಾಕಿದ್ರಲ್ಲ ಒಣಗಿಸೋದಕ್ಕೆ, ಅದು ಮಳೆ ಬರುತ್ತೆ ಅಂತ ಇಲ್ಲ ಹಾಕಿದ್ದಾರೆ.
ತುಂಬಾ ಚಳಿ ಇದೆ. ನಮ್ಮ ಹುಡುಗರು ಏನು ಮಾಡ್ತಾ ಇದ್ದಾರೆ ನೋಡೋಣ. 5 ಗಂಟೆವರೆಗೂ Fire camp ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ದಾರೆ. ಎದ್ದಿದ್ದಾರೆ, ಎಷ್ಟು ಜನ ಎದ್ದಿದ್ದಾರೆ, ಎಷ್ಟು ಜನ ಎದ್ದಿಲ್ಲ ನೋಡೋಣ.
ಎದ್ದೇಳ್ರಪ್ಪ, ಹೋಗಲ್ವೇನ್ರೋ?
ಒಬ್ಬರು ಎದ್ದೇ ಇಲ್ವಲ್ಲ ಇವರು.
ವಿಡಿಯೋ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಮಲ್ಕೊಳ್ರಿ. ಯಾಕೆ ಹೋಗಲ್ವಾ ಬೆಂಗಳೂರಿಗೆ? ನೋಡಿ ಕರೆಕ್ಟಾಗಿ ಮಲ್ಕೊಳ್ಳಿ ಅಂದಿದ ತಕ್ಷಣ ಎಲ್ಲ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಳ್ಳೋದು. ಎದ್ದೇಳ್ರಿ ಎದ್ದೇಳ್ರಿ. ಹುಡುಗಿರೆಲ್ಲ ಎದ್ದು ರೆಡಿ ಆಗವ್ರೆ, ಇವ್ರಿನ್ನೂ ಮಲ್ಕೊಂಡವ್ರೆ. ಟೈಮಾ ಅನ್ಕೊಂಡು 8:45. ಎದ್ದೇಳ್ರಿ. ಇಲ್ಲೇನು ಗೊತ್ತಾಗಲ್ಲ ಬಿಡು, ಅಷ್ಟು ಚಳಿ ಇರುತ್ತೆ. ನೋಡಿ ಹೇಳ್ತಾ ಇದ್ದೀನಿ, ಒಬ್ರಿಗೊಬ್ರು ಎದ್ದೇಳ್ರು. ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟವ್ರು ಕೊಡು, ಇಷ್ಟೋ ತನಕ ಮಲಿಕೊಂಡ್ರೆ ಇನ್ನೇನು.
ನೀವೆಲ್ಲ ಇಷ್ಟು ಲೇಟಾಗಿ ಎದ್ದಿದ್ದೀರಾ, ಹುಡುಗಿರೆಲ್ಲ ರೆಡಿ ಆಗಿಬಿಟ್ಟು ಗಾಡಿನಲ್ಲಿ ಕೂತಿದ್ದಾರೆ, ನೀವೆಲ್ಲ ಬೇಗ ಬೇಗ ರೆಡಿ ಆಗಬೇಕು ಅಂತ ಹೇಳ್ತಾ ಇದ್ದೆ ನಾನು. ಅದಕ್ಕೆ ಅವ್ರು ಫಸ್ಟು TT ಹುಡುಕ್ತಾ ಇದ್ದಾರೆ. ಅದು ಫ್ರಂಟಲ್ಲಿದೆ ಅಂದ್ಕೊಂಡು ಅಲ್ಲೋದ್ರು, ಸೊ ಸೈಡಲ್ಲಿತ್ತಲ್ಲ ಅದಕ್ಕೆ ಅಲ್ಲಿ ಬಂದು ನೋಡ್ತಾ ಇದ್ದಾರೆ. ಆಚೆ ಬಂದರೆ ಎಷ್ಟು ಚಳಿ ಇತ್ತು, ಒಳ್ಳೆ ಬೆಳಗಿನ ಜಾವ ಚಳಿ ಆಗುತ್ತಲ್ಲ ಆ ಥರ ಚಳಿ ಆಗ್ತಿತ್ತು 9 ಗಂಟೆ ಆದ್ರೂ.
ಹೋಗಿದಾರ ಅಲ್ಲೇ ಟಿಟಿಗೆ.
ನಾನು ಸುಮ್ಮನೆ ಹೇಳಿದ್ದು, ಹುಡುಗಿರು ಕೂಡ ಏನು ರೆಡಿ ಆಗಿರಲಿಲ್ಲ. ಅವ್ರು ನೈಟು TTನಲ್ಲೇ ಮಲ್ಕೊಂಡಿದ್ರಂತ ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಬೇಗ ಹೋಗ್ಬಿಟ್ಟೆ, ಪಾಪು ಅಳ್ತಾ ಇತ್ತು ಅಂತ.
ನ್ಯೂ ಸ್ಟೂಡೆಂಟ್ ಅವನು.
ಇಲ್ಲ, ಚೇತನ್ ಜೀವನ್ ಇಬ್ಬರು ಅವ್ರ ಯಾಕೋ ಕನ್ಫ್ಯೂಷನ್ ಆಗ್ಬಿಟ್ಟು.
ಮತ್ತೆ
ಅಲ್ಲಿ ಟೀ ಪುಡಿ ಇಲ್ಲ, ಸಕ್ಕರೆ ಇಟ್ಕೊಳಪ್ಪ ಪಾತ್ರೆ ಅಲ್ಲೇ
ಟಿಟಿನಲ್ಲಿ ಚಳಿ ಆಗ್ಲಿಲ್ವಾ? ನಿದ್ದೆನೇ ಬರಲಿಲ್ವಾ ಸರ್? ನಿದ್ದೆನೇ ಬಂದಿಲ್ವಂತೆ, ಒಳಗಡೆ ಮಲಗಿಸೋದಲ್ವಾ ಸರ್?
ಯಾಕೆ ಅಂತ ಚೆನ್ನಾಗಿ ನಿದ್ದೆ ಮಾಡ್ಕೊಂಬಂದು ಸುಮ್ಮನೆ ರೀ.
ನೋಡಿ ಅಲ್ಲಿ ನಿದ್ದೆ ಬಂದಿಲ್ವಂತ ಪಾಪ. ಇವಾಗ ನಿದ್ದೆ ಬಂತೇನ್ರಮ್ಮ ಬೆಳಗಿನ ಜಾವದಿಂದ?
ಐಟಮ್ ಐತಲ್ಲಪ್ಪ ಇದು ಕಲರ್ ಇದು.
ಮತ್ತು ಇಷ್ಟು ತನಕ ಏನು ಮಾಡ್ತಾ ಇದ್ದೆ ನಿದ್ದೆ ಬರ್ದಿದ್ರೆ ಟಿಟಿನಲ್ಲಿ? ಹಾಂ, 5:30 ಆಗಿತ್ತಾ? ಹ್ಞೂ ಹ್ಞೂ ತಗೊಂಡ್ರ ಪೇಸ್ಟೆಲ್ಲ ತೊಗೊಂಡಿದ್ದೀರಾ? ಎಲ್ಲಂತೆ?
ಹೇಳ್ಬೇಕಂದ್ರೆ ಅವತ್ತಿದ್ದಷ್ಟು ಚಳಿ ಯಾವತ್ತೂ ಏನಿರಲ್ಲ, ಏನೋ ಗೊತ್ತಿಲ್ಲ. 9 ಗಂಟೆ ಆದರೂ ಅಷ್ಟು ಚಳಿ ಆಗ್ತಾಯಿತ್ತು. ಒಂದು 5 ಗಂಟೆ 6 ಗಂಟೆಗೆ ಎದ್ದರೆ ಎಷ್ಟು ಚಳಿ ಆಗುತ್ತೆ ನೋಡಿ, ಆ ಥರ ಚಳಿ ಆಗ್ತಾಯಿತ್ತು. ಸೊ ಹಾಗಾಗಿ ಮಕ್ಕಳಿಗೆಲ್ಲ ಬಿಸಿನೀರು ಕಾಯಿಸಿದ್ರು ನಮ್ಮಪ್ಪ.
ಬನ್ನಿ ಬಿಸಿನೀರಲ್ಲಿ ಮುಖ ತೊಳ್ಕೊ ಬನ್ನಿ. ಹ್ಞೂ ಬನ್ನಿ ಬಿಸಿನೀರಲ್ಲಿ ತೊಳ್ಕೊಳ್ರಿ ಮುಖನ.
ಎಲ್ಲ ಫ್ರೆಶ್ ಅಪ್ ಆಗಿದ್ದಾರೆ. ಇವಾಗ ಕಾಫಿ ಟೀ ಟೈಮು.
ಚಾಪೆ ಮೇಲೆ ಬರ್ರ, ಚಾಪೆ ಬಿಟ್ಬಿಟ್ಟು ಅದ್ರ ಮೇಲೆ ಎಷ್ಟು ಸರ್ಕಸ್ ಮಾಡ್ತಾರೆ ನೋಡು.
ಇನ್ನೂ 10 ಹುಡುಗರು ಬರ್ಬೇಕು. ಇನ್ನು 10 ಹುಡುಗರು ಅಷ್ಟೇ.
ಆವತ್ತಿಂದ ರಕ್ಷಿತಾನ ಮೇಡಮ್ ಕಾಫಿ ಟೀ ಎಲ್ಲ ಮಾಡ್ತಾ ಇದ್ದಿದ್ದು, ಚೆನ್ನಾಗಿ ಮಾಡ್ತಾ ಬರೋದು.
ಅದು ಬೇರೆ ಏನು ಸರ್, ಎರಡೆರಡು ಥರದ ಕಾಫಿ ಮಾಡ್ತಾ ಇದ್ದೀರಾ?
ಕಾಫಿ ಅಲ್ಲ, ಇದು ಟೀ. ಕಾಫಿ ನಮಗೆ ಕುಡಿಯೋರಿಗೆ ಮಾತ್ರ. ಜಾಸ್ತಿ ಕಾಫಿ ಇಲ್ಲ, ಟೀನೇ ಜಾಸ್ತಿ ಇರೋದು. ಇವಾಗ ನಾನು ನೀವು ಒಂದು ಐದಾರು ಜನ ಹುಡುಗಿರವ್ರೆ. ಹುಡುಗರು ಯಾರಿಗಪ್ಪ ಕಾಫಿ? ಕಾಫಿ ನಾನು ಏ ಟೀ ಮಾಡಿದ್ದೀನಿ, ಇದೇನಿದು ಟೀ? ಕಾಫಿ ಇಲ್ಲ, ಟೀ.
ಅಲ್ಲ ಸರ್, ಹೇಳೋದು ಚೆನ್ನಾಗಿ ಕೇಳಿಸ್ಕೊಂಡಿದ್ದೀರಾ.
ಹಾಂ,
ಕಾಫಿ ಜಾಸ್ತಿ ಇಲ್ಲ ಅಂತಿದ್ದ.
ಯಾವುದೋ ಒಂದು ಟೀನೇ ಕೊಟ್ಬಿಡ್ರ ಫಸ್ಟು.
ಕಾಫಿ ಕುಡಿಯೋರು ಕಾಫಿ ಕುಡೀರಿ, ಟೀ ಕುಡಿಯೋರು ಟೀ ಕುಡೀರಿ. ಎಲ್ಲಾರ್ಗೂ ಹಾಕಿ.
ನಂಗೆ ಒಳಗಡೆ ಒಂದು ಗ್ಲಾಸ್ ಕೊಡಿ ಮೇಡಮ್, ಸ್ವಲ್ಪ ಕಾಫಿ ಜಾಸ್ತಿ ಕುಡಿಬೇಕು ನಾನು. ಅಲ್ಲಿ ಹುಡುಗಿರು ಕೊಡು, ಹುಡುಗಿರು ಹುಡುಗರು ಯಾರು ಕೊಡ್ಬೇಡ ಕಾಫಿನ.
ಎಲ್ಲ ಗ್ಲಾಸ್ ಕೊಟ್ಟು ಕುತ್ಕೊಂಬರಮ್ಮ. ಎಲ್ಲ ಹೊಸಬ್ರೆ. ಹೋದ್ ಸತಿ ಬಂದಿದ್ದವ್ರು ಯಾರಿದ್ದೀರ ಇದ್ರೊಳಗೆ?
ಹೋದ್ ಸರಿ ಬಂದಿರೋದ್ರಲ್ಲಿ ಇವನು ನಿಶಾಂತ ಒಬ್ಬನೇ.
ಹೌದಾ? ನೀವೆಲ್ಲ ಹೊಸಬ್ರೆ.
ಬಂದಿಲ್ಲ. ಸೀನಾರಪ್ಪ ಏನು ಹೇಳ್ತಾರೆ ಗೊತ್ತಾ? ಸರ್ ಲೇಟ್ ಆಗೋದು ಆಗ್ಬಿಟ್ಟೈತೆ, ಸ್ಕೂಲಲ್ಲಿ ಬೈದ್ರು ಬೈತಾರೆ, ನೀವು ಹುಷಾರಾಗಿ ತಿಂಡಿ ಗಿಂಡಿ ಮಾಡ್ಕೊಂಡು ಮಧ್ಯಾಹ್ನಕ್ಕೆ ಬರ್ರಿ ಸರ್ ಅಂತ.
ಯಾರು?
ಅವರಪ್ಪ ಸೀನಾರಪ್ಪ
ಹೌದಾ?
ಹುಷಾರಾಗಿ ಬಂದಿದ್ರಲ್ಲ ಅಷ್ಟೇ ಸಾಕು ನಮಗೆ ಅಂತ.
ಅದೇ ಮೇಯ್ನು. ಅಯ್ಯೋ, ಟೂರ್ ಹೋಗ.
ವರ್ಷದ ಕೊನೆ
ಹಾಂ ಸರ್, ನೀವು ಅಷ್ಟೇ ವರ್ಷದ ಕೊನೆ ಹೊರಡ್ತಿರ್ಲಿಲ್ಲ, ಹೆಂಗೆ ಹೊರಟ್ಬಿಟ್ರಿ ಈ ವರ್ಷ?
ಕೇಳ್ಕೊಂಡು 500 ದೇವಸ್ಥಾನದಿಂದ 500ಗೆ ಕೇಳ್ಕೊಂಡು ದುಡ್ಡು ತಗೊಂಡು ಅವ್ರ ದೇವಸ್ಥಾನದ ಒಳಗಡೆ ನೀವು ತಗೋತಾರೆ.
ಹ್ಞೂ.
ಅಲ್ಲಿ ಕೇಳ್ಕೊಟ್ಬಿಟ್ಟು ಹ್ಞೂ ಅಂದಮೇಲೆ ಹಾಂ ಇಲ್ಲ
ಮುರುಡೇಶ್ವರ ಹೋಗಿದ್ರಾ? ಮುರುಡೇಶ್ವರ ಹೋಗ್ಲಿಲ್ವಾ?
ಕಾಫಿ ತಗೊಳ್ಳಿ ಮೇಡಮ್.
ಟೀ ಯಾರು ಮಾಡ್ತಾರದು? ಸರೇನಾ?
ಇಲ್ಲ, ವಾಣಿನೇ ಎಲ್ಲ ಹಾಕಿರೋದು.
ವಾಣಿ ಮಾಡ್ತಾರದ?
ಆ ಪಾತ್ರೆ ನೀರಿಡಿ, ನಾನು ರೈಸಿಗಿಡಣ. ಕೈ ಯಾರು ಹಿಡಿಬಾರ್ದು. ಏಯ್, ಒಬ್ರಿಗೊಬ್ರು ರೆಕಮೆಂಡ್ ಮಾಡೋದು ಏನಕ್ಕೆ? ಎರಡೆರಡು ಸರಿ ಹಾಕ್ಸ್ಕೊಬೇಕು ಹುಡುಗರಿಗೆ, ಎರಡೆರಡು ಸರಿ ಹಾಕಿದ್ರೆ ಎತ್ತಿರೋದು. ಏ ತಿನ್ನಮ್ಮ, ಚೆನ್ನಾಗಿ ನೀರು ಕರ್ದಿದ್ದೀನಿ ತಿಂದಿದ್ರೆ ಹೆಂಗೆ? ಆಯ್ತಾಯ್ತು. ಅವಳು ಎಷ್ಟೋ ಲೇಟ್, ಇದೆಲ್ಲ ಅವಳ್ದು, ಚಟ್ನಿ ಎಲ್ಲ ಅವಳ್ದು.
ಬಾ ಬಾ ಬಾ, ನನ್ನ ಹತ್ರಕ್ಕೆ ಬಾ.
ಸುವರ್ಣ ತಕ್ಕಂಡ ಬಾ. ನೀನು ಅವ್ರು ಬಡಿಸ್ತಾರೆ ಬಾ. ಏ ಇವನೇ, ಏ ನೀವು ಕುತ್ಕೊಂಡ್ರಪ್ಪ, ಅವ್ರು ಬಡಿಸ್ತಾರೆ. ದಿನೇಶ, ಪ್ರಜ್ವಲ್, ನೀವು ಕುತ್ಕೊಳ್ರಿ. ಅಲ್ಲಿ ಕುತ್ಕೊಳ್ರಪ್ಪ, ಜಾಗ ಮಾಡಿದೀವಿ. ಬೇಡ, ಚಿಪ್ಸ್ ಬಿಡು, ಹೋಗಲ್ಲ, ತಟ್ಟೆ ಎತ್ಕೊಂಡು ಹೋಗಲ್ಲ. ಗ್ಲಾಸು ಆ ಮೂರು ಜನಕ್ಕೆ ಒಂದು ಕೊಟ್ಟಿದ್ದೀರಾ ನೀವು. ಅಲ್ಲಿ ಕುತ್ಕೋ ಹೋಗಿ, ಮಿಕ್ಕವ್ರು ಹೋಗಿರ ಅಲ್ಲಿಗೆ. ಅಲ್ಲಿ ಅಲ್ಲಿ ಅವ್ರು ಕೊಡ್ತಾರೆ, ಹೋಗಪ್ಪ ನೀವು. ಅಕ್ಕ, ಒಂದು ಕವರ್ ಇತ್ತಾರೆ ಎಲ್ಲ ದೊಡ್ಡದಿಲ್ಲಿ. ಹಂಗೆ ತುಂಬ ಪರವಾಗಿಲ್ಲ, ಹೊರಗಡೆ ಮತ್ತೆ ಕಪ್ಪ ಇದೆ.
ಎಲ್ಲ ಖಾಲಿನೇ ಆಗ್ಬಿಟ್ಟೈತಲ್ಲ.
ಕಾಫಿ ತಿಂಡಿ ಎಲ್ಲ ಆಯಿತು. ಸೊ ಅವರು ಕೂಡ ಬೆಂಗಳೂರು ಕಡೆ ಹೊರಟರು. ಸೊ ನಾವು ಅವ್ರ ಜೊತೆ ಹೊರಡೋಕ್ಕಾಗಲಿಲ್ಲ, ಮಗು ಇತ್ತಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಕಾರಲ್ಲಿ ಹೊರಟ್ವಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.